ನಾ ತಾತಂಗ ನನಗೆ ಬರಕ್ ಬರಲ್ಲಪ್ಪ.
ಬರ್ತಾವೋ ಮರಾಯ.
ನನಗೆ ಎದಕ್ ಬರ್ತ?
ಬರ್ತಾವೋ, ನೀನ್ ಬರ್ಕೊಂಡ್ ಬರ್ಬೇಕು.
ನನಗೆ ಬರಕ್ ಬರಲ್ಲಪ್ಪ.
ಬರಕ್ ಬರಲ್ಲಪ್ಪ ಅಂದ್ರೆ ನಾನು ಕೇಳಲ್ಲಪ್ಪ.
ಬಿಡು.
ಬಿಡು ಅಂದ್ರೆ ಬರ್ಸ್ಕೊಂಬರದಲ್ಲಿ ನೀ ಬರ್ಕೊಂಬರ್ಬೇಕು.
ನನಗೆ ಬರಕ್ ಬರಲ್ಲಪ್ಪ.
ಲೇ ಅಂತಿಲ್ಲ ಲೇ ಅಪ್ಪ. ಏನ?
ಐತಲ್ಲ.
ಹಾ.
ನಮ್ಮ ಅತ್ತೆ ಬ್ಯಾಡ ಅಂತಾನ.
ಏನ್ ಬೇಡ ನಾನು?
ಪಾಟಿ ಬ್ಯಾಡ ಅಂತಾನ ಅದು.
ಈಗ ಇದ್ರ ನೋಟ್ಬುಕ್ನಾಗ ಹೋಮ್ವರ್ಕ್ ಬರ್ಕೊಂಡ್ ಬರ್ತೀಯಾ? ಹಾ.
ಏನ್ ಬರ್ಕೊಂಡ್ ಬರ್ಲ?
ಏನ್ ಬರ್ಕೊಂಡ್ ಬರ್ತಿ? ABCD ಬರ್ಕೊಂಡ್ ಬರ್ಬೇಕು. ಹಾ, ಬರಕ್ ಬರ್ತಿಲ್ಲ?
ನಮ್ಮ ಅಪ್ಪನ ಕೂಡ ಬರ್ಸ್ಕೊಂಡ್ ಬರ್ತನ.
ನಿಮ್ಮ ಅಜ್ಜನ್ ಕೂಡ ಬರ್ಸ್ಕೊಂಬಂದ್ರ ನೀನ್ ಶಾಣೆ ಆಗದೆ ಅವಾಗ.
ನಾನು ಯಾವಾಗ ಶಾಣೆ ತಾತ್ನ ಎಲ್ಲಿ ಬರ್ಸ್ಕೊಂಡ್ ಬರ್ಲಿ ಹೇಳ.
ಇದ್ರಾಗ ನೋಟ್ ಬುಕ್ ಐತಲ್ಲ ಇದ್ರಾಗ, ಇದ್ರಾಗ ಬರ್ಸ್ಕೊಂಡ್ ಬರ್ಬೇಕಾ? ನೀನ್ ಯಾಕೆ ಕೊಟ್ಟಿರ್ತ ನೋಡ, ಇದ್ರಾಗ ಬರ್ಸ್ಕೊಂಬ. ನೀನ್ ಬರ್ಕೊಂಡ್ ಬರ್ಬೇಕ, ನಿನ್ ತಾತನ್ ಕೂಡ ಅಲ್ಲ.
ನಾ ತಾತನ್ ಕೂಡ ನನಗೆ ಬರಕ್ ಬರಲ್ಲಪ್ಪ.
ಬರ್ತಾವೋ ಮರಾಯ.
ನನಗೆ ಎದಕ್ ಬರ್ತ?
ಬರ್ತಾವೋ, ನೀನ್ ಬರ್ಕೊಂಡ್ ಬರ್ಬೇಕು.
ನನಗೆ ಬರಕ್ ಬರಲ್ಲಪ್ಪ.
ಬರಕ್ ಬರಲ್ಲಪ್ಪ ಅಂದ್ರೆ ನಾನು ಕೇಳಲ್ಲಪ್ಪ.
ಬಿಡು.
ಬಿಡು ಅಂದ್ರೆ ನಾ ಬಿಡ್ಲ ಏನ್ ಸಾಲಿ? ಇಲ್ಲಿ ನೋಡಿ, ABCD ಹಾಕಿ ಕೊಟ್ಟಿನಿಲ್ಲ.
ಮತ್ತೆ ಎಲ್ಲಿ ಬರ್ಸ್ಕೊಂಡ್ ಬರ್ಲಿ? ಇಲ್ಲಿ ಬರ್ಸ್ಕೊಂಡ್ ಬರ್ಲಿ?
ಹಾ, ಅಲ್ಲಿ ಕೆಳಗ್ ಬರ್ಸ್ಕೊಂಡ್ ಬರ್ಬೇಕು. ಬರ್ಸ್ಕೊಂಬರದಲ್ಲಿ ನೀ ಬರ್ಕೊಂಡ್ ಬರ್ಬೇಕು.
ನನಗೆ ಬರಕ್ ಬರಲ್ಲಪ್ಪ.
ಲೇ ಅಂತಿಲ್ಲ ಲೇ ಅಪ್ಪ.